ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಜನರು ಕೊಡುವಂಥ ಅಡ್ವೈಸಸ್ ನಮ್ಮ ಲೈಫಿಗೆ ಎಷ್ಟು ಮುಖ್ಯವಾಗುತ್ತೆ ಅಥವಾ ಜನರು ಕೊಡುವಂಥ ಅಡ್ವೈಸಸ್ನ ನಾವು ಸೀರಿಯಸ್ ಆಗಿ ತಗೋಬೇಕಾಗತ್ತಾ, ಈ ಎಲ್ಲ ಕುರಿತಾಗಿ ಕೂಡ ನಾನು ನಿಮ್ಮ ಹತ್ರ ಮಾತಾಡ್ತಾ ಹೋಗ್ತೇನೆ. ಬೇಸಿಕ್ಲಿ ಇವಾಗ ನಾವೊಂದು ಗೊಂದಲದಲ್ಲಿದ್ದೀವಿ ಅಂದಾಗ ಅಥವಾ ನಮಗೆ ಹೆಲ್ಪ್ ಬೇಕಿದೆ ಅಂದಾಗ, ನಾವು ಒಂದು ರೀತಿಯಾದ ಬೇಜಾರು ನೋವಿನಲ್ಲೂ ಇದ್ದೀವಿ ಅಂದಾಗ, ನಾವು ಆ ದುಃಖವನ್ನು ಒಬ್ರ ಹತ್ರ ಶೇರ್ ಮಾಡಿದಾಗ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಕ್ಕೆ ನಿಮಗೆ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ಬೋದು ಅಥವಾ ನಿಮ್ಮ ವೆಲ್ ವಿಶರ್ಸ್ ಆಗಿರ್ಬೋದು, ಅವರು ಅವರ ಪ್ರಕಾರವಾಗಿ ಟ್ರೈ ಮಾಡ್ತಾ ಇರ್ತಾರೆ. ಆದರೆ ಅವರು ಕೊಡುವಂಥ ಸಜೆಷನ್ಸ್ ನಿಮ್ಮ ಲೈಫ್ಗೆ ಒಳ್ಳೇದಾ ಕೆಟ್ಟದ್ದಾ ಅಂತ ಹೇಗೆ ಅರ್ಥ ಮಾಡ್ಕೊಳ್ಳುವಂಥದ್ದು ಅನ್ನುವ ಎಲ್ಲ ಕುರಿತಾಗೂ ಅಕಾರ್ಡಿಂಗ್ ಟು ಸೈಕಾಲಜಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನೀವು ಕೌನ್ಸಿಲಿಂಗ್ ನಿಮ್ಗೇನು ಬೇಕು ಟ್ಯಾರೋ ಅಥವಾ ಕೌನ್ಸಿಲಿಂಗ್ ತಗೋಬಹುದು. ಸೊ ಇವಾಗ ಒಂದು ಪ್ರಾಬ್ಲಮ್ ಬಂದಾಗ ಲೈಫ್ನಲ್ಲಿ ಅಥವಾ ನೀವು ಒಂದು ಗೊಂದಲದಲ್ಲಿದ್ದೀರಾ ಅಂದಾಗ ನೀವು ಗೊತ್ತಿರುವಂಥ ಜನರನ್ನ ಕನ್ಸಲ್ಟ್ ಮಾಡ್ತೀರಾ ಅಥವಾ ನೋವನ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ತೀರಾ. ಅವರು ಕೊಡುವಂಥ ಡಿಸಿಷನ್ಸ್ ಮೇರೆಗೆ ಎಷ್ಟೋ ಜನ ಹಾಗೆ ನಡ್ಕೊಂಡ್ಬಿಡ್ತಾರೆ. ಅವ್ರು ಏನು ಹೇಳ್ತಾರೆ ಅದನ್ನ ಹಾಗೆ ಫಾಲೋ ಮಾಡಿಬಿಡ್ತಾರೆ. ಅವ್ರ ಪ್ರಕಾರ ಅದು ಸೇಫ್ ಅನ್ಸುತ್ತೆ. ಅವ್ರು ಏನು ಹೇಳ್ತಾರೆ ಅದನ್ನ ಫಾಲೋ ಮಾಡೋದೇ ಲೈಫ್ನಲ್ಲಿ ಸೇಫ್ ಅಂತ ಎಷ್ಟೋ ಜನ ಅನ್ಕೊಳ್ತಾರೆ. ಆದರೆ ನಾನೇನು ಹೇಳ್ತೀನಿ ಅಂದರೆ, ಇವಾಗ ಒಂದಷ್ಟು ವಿಚಾರಗಳು ಏನೇ ಲೈಫ್ನಲ್ಲಿ ಒಂದು ಕ್ಲಿಕ್ ಆಗಿದೆ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡಿ ಸಕ್ಸಸ್ ಆಗುತ್ತೋ ಇಲ್ವೋ ಅನ್ನುವ ಎಲ್ಲ ರೀತಿಯಾದ ವಿಚಾರಗಳನ್ನ ಅರ್ಥ ಮಾಡ್ಕೊಂಡೇನೆ ಜನ ಮುನ್ನುಗ್ತಾರೆ. ಈಗ ಸೈಂಟಿಸ್ಟ್ಸ್ ಅದೇ ಮಾಡ್ತಾರೆ, ಎಲ್ಲ ರೀತಿಯಾದ ದಾರಿಗಳನ್ನೂ ಹುಡುಕ್ತಾ ಇರ್ತಾರೆ ಒಂದನ್ನ ಕ್ರ್ಯಾಕ್ ಮಾಡೋಕ್ಕೆ ಅಥವಾ ಒಂದು ವಿಚಾರವನ್ನ ಅವರು ಕಂಡುಹಿಡಿಯುವುದಕ್ಕೆ. ಒಂದು ಏನಾದ್ರು ಒಂದು ಮಾಡಬೇಕು ಅಂತ ಇದ್ದಾರೆ ಅಂದ್ರೆ ಅಂದಾಗ ಎಲ್ಲ ಆ್ಯಂಗಲ್ಸ್ನಲ್ಲೂ ಅವರು ಎಲ್ಲ ರೀತಿಯಾದ ಪ್ರಯತ್ನಗಳನ್ನ ಪಡ್ತಿರ್ತಾರೆ. ಹೀಗೆ ಮಾಡಿದ್ರೆ ಏನಾಗುತ್ತೆ, ಈ ಥರ ಟೆಸ್ಟ್ ಮಾಡಿದ್ರೆ ಯಾವ ರೀತಿಯಾದ ರಿಸಲ್ಟ್ ಬರುತ್ತೆ ಅಂತ. ಸೊ ಜನರು ಹಾಗೆ ಇರ್ತಾರೆ, ಅವ್ರ ಲೈಫ್ನ ಒಂದು ಎಕ್ಸ್ಪೆರಿಮೆಂಟಲ್ ಒಂದು ವಿಚಾರದಲ್ಲೇ ಅವರು ಸಾಗಿಸ್ತಾ ಇರ್ತಾರೆ. ಆದರೆ ನಾವು ಒಂದೊಂದ್ಸಲ ಅವರು ಹೇಳುವಂತಹ ವಿಚಾರವನ್ನ ಸರಿ ಅಂತ ಅನ್ಕೊಂಡ್ಬಿಡ್ತೀವಿ. ಅದು ಒಂದು ರಾಂಗ್ ಡೆಸಿಷನ್ ಕೂಡ ಆಗಿರ್ಬೋದು, ಅದು ನಿಮಗೆ ಗೊತ್ತೇ ಇರೋದಿಲ್ಲ. ಆದ್ರೆ ಇವಾಗ ಮನುಷ್ಯನ ಸ್ವಭಾವ ಏನಾಗುತ್ತೆ ಅಂದ್ರೆ, ಒಂದು ಬೇರೆಯವರು ಹೇಳುವಂತಹ ಒಂದು ಅಡ್ವೈಸ್ ಅದು ಏನು ಅಂತ ಅವರು ಬ್ಲೈಂಡ್ ಆಗಿ ಫಾಲೋ ಮಾಡ್ಬಿಟ್ಟಾಗ ಅದು ಕ್ಲಿಕ್ ಆಗ್ಬಿಟ್ರೆ, ಅದು ವರ್ಕ್ ಆಗ್ಬಿಟ್ರೆ ಅವ್ರನ್ನ ಹೊಗಳ್ತಾರೆ, ನೋಡು ಅವರಿಂದ ನನ್ನ ಲೈಫ್ ಉದ್ಧಾರ ಆಯ್ತು, ಅವ್ರು ಹೇಳಿದ್ರು ಹೀಗೆ ಮಾಡು ಅಂತ ನಾನು ಮಾಡಿದೆ, ಅದಕ್ಕೆ ನನ್ನ ಲೈಫ್ ಉದ್ಧಾರ ಆಯ್ತು ಅಂತ ಹೇಳ್ತಾರೆ. ಆದ್ರೆ ಒಂದೊಂದ್ಸಲ ಅವ್ರು ಹೇಳಿರುವಂತಹ ಅಡ್ವೈಸ್ ಫ್ಲಾಪ್ ಆಯ್ತು ಅನ್ಕೊಳ್ಳೋಣ, ಅವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಅವರಿಂದ ಹಿಂಗಾಯ್ತಲ್ಲ, ನಾನು ಅವ್ರೇನೋ ಹೇಳಿದ್ರು ಮಾಡ್ಬಿಟ್ಟೆ, ಆದ್ರೆ ನಾನು ಈ ತರ ಲಾಸ್ ಅನುಭವಿಸ್ತಿದ್ದೀನಿ ಅಂತ ಬೇರೆಯವ್ರನ್ನ ದೂರ್ತೀರ. ಅದೇ ನೀವು ಒಂದು ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಯಾಕೆ ತಗೊಳ್ಳೋದಿಲ್ಲ? ನಿಮ್ಮ ಲೈಫ್ ಅಂದಾಗ ಯಾಕೆ ಅಷ್ಟು ಉದಾಸೀನತೆ? ಯಾಕೆ ಬೇರೆ ಅವರ ಒಂದು ಫೋರ್ಸ್ ನಲ್ಲಿ ನೀವು ನಿಮ್ಮ ಲೈಫ್ನ ಡಿಸಿಷನ್ಸ್ನ ತಗೋಬೇಕಾಗತ್ತೆ? ನಾನು ಅವ್ರು ಹೇಳಿದ್ನ ಮಾಡ್ಲಿಲ್ಲ ಅಂದ್ರೆ ನನ್ನ ಹತ್ರ ಮಾತಾಡೋದಿಲ್ವೇನೋ ಅಥವಾ ನನ್ನ ಜೊತೆ ಇರೋದಿಲ್ವೇನೋ ಅನ್ನುವ ಭಯದಲ್ಲಿ ನೀವು ಒಂದು ಡಿಸಿಷನ್ನ ತಗೊಳ್ತಾ ಇದ್ದೀರಾ ಅಂದ್ರೆ ನೀವು ನಿಜವಾಗ್ಲೂ ಒಂದು ದಾರಿ, ಸರಿಯಾದ ದಾರಿನಲ್ಲಿ ಇದೀರೋ ಇಲ್ವೋ ಅನ್ನೋದು ಕ್ವೆಶನ್ ಮಾರ್ಕ್ ಆಗೋಗುತ್ತೆ. ಏಕೆಂದ್ರೆ ನಿಮ್ಮದು, ನಿಮ್ಮ ತನ ಅಥವಾ ನಿಮ್ಮ ಲೈಫ್ ಅಂತ ಬರೋದೇ ನೀವು ತಗೊಳ್ಳುವಂಥ ಡಿಸಿಷನ್ಸ್ನಲ್ಲಿ ಹಾಗೂ ನೀವು ಇರುವ ಒಂದು ಶೈಲಿಯಲ್ಲಿ, ನೀವು ಲೈಫ್ನ ಲೀಡ್ ಮಾಡುವಂಥ ಶೈಲಿನಲ್ಲಿ. ಈಗ ಎಲ್ಲರೂ ಒಂದು ಕೆಲಸನ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಅದು ಪ್ರೂವ್ ಆಗೋಗೋದಲ್ಲ, ನಾವು ಅದನ್ನ ಮಾಡ್ಲೇಬೇಕು ಅಂದ್ರೆ. ಎಕ್ಸಾಂಪಲ್, ಇವಾಗ ಎಲ್ಲರೂ ಕುಡಿತಾರೆ, ಎಲ್ಲರೂ ಸಿಗರೇಟ್ ಸೇತಾರೆ ಅಂದ ತಕ್ಷಣ ನಾನು ಅದನ್ನ ಮಾಡೋದು ಅನ್ನೋದು ಜಸ್ಟಿಫೈ ಮಾಡೋದು ತಪ್ಪಾಗತ್ತೆ. ಸೊ ಒಂದು ಕೆಲಸನ ಮಾಡೋದು ಕೂಡ ಒಂದೊಂದ್ಸಲ ನೀವು ಅವರೆಲ್ಲ ಮಾಡ್ತಾ ಇದ್ದಾರೆ ಅದಕ್ಕೆ ನಾನು ಮಾಡ್ತೀನಿ, ಅದು ತುಂಬಾ ಸೇಫ್ ಅಂತ ಮಾಡ್ಬಿಡ್ತೀರಾ. ಆದ್ರೆ ಅದರಲ್ಲಿ ನಿಮ್ಮ ತನ ಏನಿದೆ, ನಿಮ್ಮ ಇಂಟ್ರೆಸ್ಟ್ ಏನಿದೆ, ನಿಮ್ಮ ಇಷ್ಟ ಕಷ್ಟಗಳೇನಿದೆ ಅರ್ಥನೇ ಮಾಡ್ಕೊಳ್ಳಲ್ಲ. ಎಲ್ಲರೂ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ನಾನು ಅದನ್ನ ಮಾಡ್ತೀನಿ. ಸೊ ಮನುಷ್ಯ ಯಾವಾಗ ಯಾವಾಗ ಸೇಫ್ ಆಗಿ ಇರೋಕೆ ಇಷ್ಟಪಡ್ತಾನೆ, ಸೇಫ್ ಲೈಫ್ನ ನೋಡಕ್ಕೆ ಅಥವಾ ಅನುಭವಿಸಕ್ಕೆ ಇಷ್ಟಪಡ್ತಾನೆ, ಅವಾಗ ಲೈಫ್ ಕಾಂಪ್ಲಿಕೇಶನ್ಸ್ ತಾನು ನೋಡೋದು ಇಲ್ಲ, ಹಾಗೂ ಲೈಫ್ ಒಂದ್ ರೀತಿಯಾದ ಬೋರಿಂಗ್ ಆಗ್ಬಿಡತ್ತೆ, ಲೈಫ್ ಸ್ವಾರಸ್ಯಕರವಾಗಿರೋದಿಲ್ಲ. ಸೊ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ತುಂಬಾ ಪ್ರಾಬ್ಲಮ್ಸ್ನ ತಗೊಂಡ್ ಬನ್ನಿ, ನೀವು ತುಂಬಾ ಅಡ್ವೆಂಚರಸ್ ಆಗಿರಿ ಅಂತ ಹೇಳ್ತಾ ಇಲ್ಲ. ಆದ್ರೆ ನೀವೊಂದು ಡಿಸಿಷನ್ ಅಥವಾ ನೀವೇನೋ ಒಂದು ಮಾಡ್ಬೇಕು ಲೈಫ್ನಲ್ಲಿ ಅಂತ ಇದೀರಾ ಅಂದಾಗ ಆ ಒಂದು ಕೆಲಸ ನಿಮ್ಮ ಮನಸ್ಸಿಗೆ ಒಪ್ತಾ ಇದೆಯಾ, ನಿಮ್ಗೆ ಅದು ಇಷ್ಟನಾ ಇಲ್ವಾ ಅನ್ನುವಂಥ ಕ್ಲಾರಿಟಿ ಸಿಗೋದೇ ಯಾವಾಗ ನಿಮ್ಮ ಮನಸ್ಸಿನ ಮಾತನ್ನ ನೀವು ಕೇಳಿದಾಗ. ಬೇರೆಯವ್ರೇನೋ ಹೇಳಿದ್ರು, ಬೇರೆಯವ್ರೇನೋ ಮಾಡ್ತಾ ಇದಾರೆ, ಅದನ್ನೇ ನಾನು ಫಾಲೋ ಮಾಡ್ತೀನಿ ಅಂದಾಗ ನೀವು ಅವ್ರ ಲೈಫ್ನ ಲೀಡ್ ಮಾಡ್ತಿದ್ದೀರಾ ಬಿಟ್ರೆ ನಿಮ್ ಲೈಫ್ನ ಲೀಡ್ ಮಾಡ್ತಾ ಇಲ್ಲ. ಸೊ ಯಾವಾಗ್ಲೂ ಒಂದು ಮೈನರ್ ಡಿಸಿಷನ್ನೇ ಆಗಿರ್ಲಿ, ಮೇಜರ್ ಡಿಸಿಷನ್ನೇ ಆಗಿರ್ಲಿ, ಅದನ್ನ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಹಾಕೋದಾಗಿರ್ಬೋದು ಅಥವಾ ಅದನ್ನ ಬೇರೆಯವ್ರ ಮೇಲೆ ಹಾಕಿ ಅದನ್ನ ನೀವು ಮಾಡೋದಾಗಿರ್ಬೋದು. ಅದೆಲ್ಲ ಏನಾಗುತ್ತೆ ಅಂದ್ರೆ ಡಿಪೆಂಡೆನ್ಸಿ ಜಾಸ್ತಿ ಆಗುತ್ತೆ. ಅವ್ರಿಲ್ದೆ ನಿಮ್ ಲೈಫ್ನ ನೀವು ಸೃಷ್ಟಿಸ್ಕೊಳ್ಳೋಕೆ ಆಗಲ್ಲ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗೋಗುತ್ತೆ ನಿಮ್ಗೆ ಹೋಗ್ತಾ ಹೋಗ್ತಾ. ನಾನು ಹೇಳ್ತಿರೋದು ಇನ್ಫೀರಿಯರ್ ಕಾಂಪ್ಲೆಕ್ಸ್ ಬೆಳೆಯುತ್ತೆ. ಅಕಸ್ಮಾತ್ ನಿಮ್ಮ ಮತ್ತು ಆ ವ್ಯಕ್ತಿಯ ಫ್ರೆಂಡ್ಶಿಪ್ ಕಟ್ ಆಗೋಯ್ತು ಅನ್ಕೊಳ್ಳೋಣ, ಅವಾಗ ಏನಾಗುತ್ತೆ ಅಂದ್ರೆ ಅವ್ರು ಇಲ್ದೆ ನೀವೇನು ಮಾಡಕ್ಕೆ ಆಗಲ್ಲ. ಅವಾಗ ಆ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ನು ನೀವು ಬೆಳೆಸ್ಕೋಬೇಕು ಅನ್ನುವಂಥ ಒಂದು ಏನ್ ಹೇಳ್ತಾರೆ ಸ್ಥಿತಿ ಬಂದ್ಬಿಡತ್ತೆ. ಸೊ ಯಾವತ್ತು ನಿಮ್ಮ ಲೈಫ್ನಲ್ಲಿ ನೀವು ಏನೇ ಮಾಡ್ಬೇಕು ಅಂತ ಇದ್ದೀರಾ ಅಂದ್ರೆ ಯೋಚನೆ ಮಾಡಿ, ಈ ಒಂದು ಕೆಲಸ ಮಾಡೋದ್ರಿಂದ ನನ್ನ ಲೈಫ್ ಹೇಗಿರುತ್ತೆ. ಈಗ ನಮ್ಗೆ ಏನೇನೋ ಮಾಡ್ಬೇಕು ಅನ್ನುವಂಥ ಒಂದು ಆ ಥರ ಇದ್ದೇ ಇರುತ್ತೆ. ಮನುಷ್ಯನೇ ಹಾಗೆ, ಏನೋ ಒಂದು ಆದಾಗ ಹೀಗಿರ್ಬೇಕು ಹಾಗಿರ್ಬೇಕು, ಹೀಗೊಂದು ಕೆಲಸ ಮಾಡ್ಬಿಡ್ತೀನಿ, ಈ ಥರದ್ದೊಂದು ವಿಚಾರದ ಕಡೆಗೆ ಕೈ ಹಾಕ್ಬಿಡ್ತೀನಿ, ಅಥವಾ ನಾನು ಕೆಲಸ ಬಿಟ್ಬಿಡ್ತೀನಿ, ಅಥವಾ ನಾನು ಮನೆ ಬಿಟ್ಬಿಡ್ತೀನಿ, ಅಥವಾ ನಾನು ಓದೋದನ್ನ ಬಿಟ್ಬಿಡ್ತೀನಿ, ಈ ಥರದ್ದೊಂದು ರಿಯಾಕ್ಟಿವ್ ಆಗಿ ಒಂದು ವಿಚಾರ ಬರುತ್ತೆ. ನೀವ್ ಹಂಗೆ ಯಾರಿಗಾರು ಹೇಳಿದಾಗ ಅವ್ರೇನಾದ್ರೂ ನಿಮ್ಮ ಲೈಫ್ನ ನೋಡುವ ಕ್ಯೂರಿಯಾಸಿಟಿಗೆ ನೀನು ಮಾಡೇ ಮಾಡ್ಬಿಡು, ಇದನ್ನ ಬಿಟ್ಬಿಡು ನೀನು ಅಂತ ಒಂದು ರಾಂಗ್ ಅಡ್ವೈಸ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಆ ಟೈಮ್ನಲ್ಲಿ ನೀವು ಅವ್ರಿಗೆ ಅವ್ರು ಒಳ್ಳೇದೇ ಬಯಸ್ತಾ ಇದಾರೆ ಅನ್ನಿಸ್ಬೋದೇನೋ, ಆದ್ರೆ ನಿಮ್ ಲೈಫ್ ಹೇಗಾಗ್ಬೋದು ಇದನ್ನ ಮಾಡೋದ್ರಿಂದ ಅನ್ನೋ ಕ್ಯೂರಿಯಾಸಿಟಿ ಅಥವಾ ಅದೊಂದು ಎಂಟರ್ಟೈನ್ಮೆಂಟ್ ಆಗ ಆ ವ್ಯಕ್ತಿ ನೋಡಿದಾಗ ನಿಮ್ ಲೈಫ್ ಹೇಗಾಗ್ಬೋದು. ಅದನ್ನ ಬಿಟ್ಟು ನೀವೊಂದು 10 ದಿನ ಆ ವಿಚಾರದ ಕಡೆಗೆ ಈ ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಇದರಿಂದ ನನಗೆ ಏನೇನೆಲ್ಲ ಅಡ್ವಾಂಟೇಜಸ್ ಸಿಗುತ್ತೆ, ಏನೇನೆಲ್ಲ ಡಿಸ್ಅಡ್ವಾಂಟೇಜಸ್ ಸಿಗುತ್ತೆ, ಯಾವ ರೀತಿಯಾದ ರಿಸಲ್ಟ್ಸ್ ನಾನು ನೋಡ್ಬೋದು, ಅದು ನನಗೆ ಪೂರಕವಾಗಿರುತ್ತಾ ಅಥವಾ ನನಗೆ ಮಾರಕವಾಗಿರುತ್ತಾ ಅಂತ ಎಲ್ಲ ರೀತಿಯಾದ ದೃಷ್ಟಿಕೋನದಲ್ಲೂ ನೀವು ಯೋಚನೆ ಮಾಡಿದಾಗ ನಿಮಗೆ ಆಗ್ಲೂ ಕೂಡ ಕೆಲಸ ಮಾಡಬೇಕು ಅನ್ನಿಸ್ದಾಗ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಯಾಕಂದ್ರೆ ನೀವು ಅಳೆದಿದ್ದೀರ, ಎಲ್ಲ ವಿಚಾರವನ್ನ ಕರೆಕ್ಟಾಗಿ ಅಳೆದು ನೀವು ಒಂದು ಡಿಸಿಷನ್ ತಗೋಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದೀರಾ. ಅದರಿಂದ ಹೇಳ್ತಾ ಇದ್ದೀನಿ, ಯಾವತ್ತು ಒಂದು ಕೆಲಸ ಮಾಡಬೇಕು ಅಂದಾಗ ಯೋಚನೆ ಮಾಡೋದು ಮುಖ್ಯವಾಗತ್ತೆ. ಆದ್ರೆ ಆ ಯೋಚನೆ ನಿಮ್ಮದಾಗಿರ್ಬೇಕಾಗತ್ತೆ. ಅದು ಬೇರೆ ಅವರ ಒಂದು ಇನ್ಫ್ಲೂಯೆನ್ಸ್ ಆಗಿರ್ಬಹುದು, ಅಥವಾ ಬೇರೆ ಅವರು ನಿಮ್ಗೆ ಪ್ರೆಷರ್ ಹಾಕೋದಾಗಿರ್ಬೋದು, ಅಥವಾ ಫೋರ್ಸ್ ಮಾಡೋದಾಗಿರ್ಬೋದು, ಇದನ್ನ ಮಾಡು ಅಂತ ಹೇಳ್ತಾ ಇದ್ದಾರೆ ಅಂದ್ರೆ then you are not living your life. ನೀವು ಬೇರೆಯವ್ರಿಗೋಸ್ಕರನೇ, ಸೊಸೈಟಿಗೋಸ್ಕರನೇ ಬದುಕೋ ಹಾಗೆ ಆಗ್ಬಿಡತ್ತೆ. I hope this video was helpful. Take care. ನಮಸ್ಕಾರ. Thank you.